Friends, ಇದು ನಾನು ಬಳೆ ಪದ್ಮಾವತಿ ದೇವಸ್ಥಾನಕ್ಕೆ ಇವತ್ತು ನಾವು ಹೋಗ್ತಾ ಇದ್ದೀವಿ. ಏನಕ್ಕೆ ಹೋಗ್ತಾ ಇದ್ದೀವಿ ಅಂದರೆ, ಒಂದು ಹರಕೆ ಮಾಡಿದ್ವಿ ನಾವು, ಅದನ್ನು ತೀರ್ಸೋಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಇದು ಸೆಕೆಂಡ್ ಟೈಮ್ ನಾನು ಹೋಗ್ತಾ ಇರೋದು ಬಳೆ ಪದ್ಮಾವತಿ ದೇವಸ್ಥಾನಕ್ಕೆ. ನಾನು ಫಸ್ಟ್ ಟೈಮ್ ಹೋಗಿದ್ದೆ ಫ್ರೆಂಡ್ಸ್, ಅದೇ ಫಸ್ಟ್ ಹೋಗಿದ್ದು. ನನಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ, ಇಲ್ಲ ಕರೆಕ್ಟಾಗಿ ನಮಗೆ ದೇವಸ್ಥಾನದ ಟೈಮಿಂಗ್ಸ್ ಎಲ್ಲ ಗೊತ್ತಿರಲಿಲ್ಲ. ನಾವು ಹೋಗಬೇಕಾದ್ರೇ ಲೇಟ್ ಆಗಿಬಿಟ್ಟಿತ್ತು. ಹಳೆ ದೇವಸ್ಥಾನ ಏನಿದೆಯಲ್ಲ ಫ್ರೆಂಡ್ಸ್, ಅಲ್ಲಿ ಹೋಗೋಕ್ಕೆ ಅಂದರೆ ಹೋಗಿದ್ವಿ, ಬಟ್ ಕ್ಲೋಸ್ ಆಗಿತ್ತು. ನಿಮ್ಮ ಜೊತೆಗೆ ಶೇರ್ ಮಾಡಬೇಕು ಆ ವಿಡಿಯೋನ ಅಂದ್ಕೊಂಡಿದ್ದೆ, ಆದರೆ ಆಗಿಲ್ಲ.
ನೀವು ಅದೇ ಅಂತ ಅಂತಾರೆ.
ಈ ವಿಡಿಯೋದಲ್ಲಿ ನಾನು ಫುಲ್ ವಿಡಿಯೋನ ದೇವಸ್ಥಾನದ ಏನಿದೆ ಫುಲ್ ಕ್ಯಾಪ್ಚರ್ ಮಾಡೀನಿ. ನೀವೆಲ್ಲರೂ ತುಂಬ ಇಷ್ಟಪಡ್ತಾ ಇದ್ದೀರಿ ಈ ವಿಡಿಯೋನ. ನಾನು ಅದಕ್ಕೋಸ್ಕರ ಮತ್ತೊಂದು ವಿಡಿಯೋ ಮಾಡಿ ನಾನು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಹೇಳಿ ಈ ವಿಡಿಯೋನ ಹಾಕ್ತಾಯಿದ್ದೀನಿ. ಇದು ಫುಲ್ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ನಾನು ಫುಲ್ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡೀನಿ. ಇದು ನೋಡ್ಬೋದು ನೀವು ಜೋಗದಲ್ಲಿ ಎಷ್ಟು ವರ್ಕ್ ಆಗಿದೆ ಅಂತ ಹೇಳಿ. ಜೋಗದಿಂದ ಒಳಗಡೆ ಹೋಗಬೇಕು.
ಇಲ್ಲಿ ಟೈಗರ್ ಸಫಾರಿ ಇದೆ ಅಲ್ಲ, ಜಂಗಲ್
ಅದೇ ನಾನು ಈ ವಿಡಿಯೋನ ಇಲ್ಲಿ ನೋಡಿ, ವರ್ಕ್ ಎಷ್ಟಾಗಿದೆ, ಕಂಪ್ಲೀಟ್ ಆಗಿದೆ ಅಂತ ಹೇಳಿ. ಇನ್ನು ತುಂಬ ವರ್ಕ್ ನಡೀತಾನೆ ಇದೆ. ಅಲ್ಲಿಂದ ನಾವು ಹೋಗಿದ್ವಿ ದೇವಸ್ಥಾನದ್ದು ಹಳೆ ದೇವಸ್ಥಾನ.
ಇದೇನಾ?
ಫಸ್ಟು ನಾವು ಹಳೆ ದೇವಸ್ಥಾನ ಏನಿದೆಯಲ್ಲ, ಪದ್ಮಾವತಿ ದೇವರು ಉದ್ಭವ ಆಗಿರೋದು ಹಳೆ ದೇವಸ್ಥಾನ ಏನಿದೆ ಅಲ್ಲಿಗೆ ಫಸ್ಟ್ ಹೋಗಿ ಆಮೇಲೆ ಹೊಸ ದೇವಸ್ಥಾನಕ್ಕೆ ಹೋಗ್ತೀವಿ. ಇವತ್ತು ನಾವು ಫಸ್ಟ್ ಅಲ್ಲಿಗೆ ಹೋಗ್ತಾ ಇದ್ದೀವಿ, ಯಾಕಂದರೆ ಅದು ಬೇಗ ಕ್ಲೋಸ್ ಆಗಿ ಕ್ಲೋಸ್ ಮಾಡ್ತಾರೆ. ಆಮೇಲೆ ಬೇಕಾದರೆ ಹೊಸದು ದೇವಸ್ಥಾನ ಇದೆಯಲ್ಲ ಅಲ್ಲಿಗೆ ಹೋಗ್ಬೋದು. ಇಲ್ಲಿ ನಾನು ಫುಲ್ ವೀಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡೀನಿ, ನೀವು ಫುಲ್ ವೀಡಿಯೋನ ನೋಡಿ. ಇದು ನಾಲ್ಕು ಕಡೆ ದೇವರದ್ದು ಈ ದೇವಸ್ಥಾನದಲ್ಲಿ ಬಾಗಿಲಿದೆ. ಅಲ್ಲಿಂದ ನೋಡ್ಬೋದು ನೀವು ದೇವರು ಎಷ್ಟು ಇದು ಹುತ್ತ ಬೆಳ್ಕೊಂಡಿದೆ ಅಂತ ಹೇಳಿ. ಅಲ್ಲೇ ದೇವರದ್ದು ಮೂರ್ತಿನೂ ಇದೆ. ನೋಡಿ ನೀವು ಫುಲ್ ನಾನು ವೀಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ, ನೀವು ನೋಡಿ ಫುಲ್ ವೀಡಿಯೋನ. ಅಕ್ಕಪಕ್ಕ ಏನು ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, ಅದು ಹುತ್ತ. ಅದು ಅಂದರೆ ದೇವಿ ಏನು ಸ್ಟಾರ್ಟಿಂಗಲ್ಲಿ ಬಳೆ ಪದ್ಮಾವತಿ ದೇವರು ಇಲ್ಲೇ ಉದ್ಭವ ಆಗಿರೋದು ನೋಡ್ಬೋದು ನೀವು, ಎಷ್ಟು ಎತ್ತರಕ್ಕೆ ಅದು ಬೆಳೆದಿದೆ ಅಂತ ಹೇಳಿ. ಆದಷ್ಟು ಬೇಗ ಬೆಳಗ್ಗೆನೆ ಬಂದರೆ ಫ್ರೆಂಡ್ಸ್, ಇದೆಲ್ಲ ಬಾಗಿಲು ದೇವರದ್ದು ನಾಲ್ಕು ಬಾಗಿಲು ಏನಿದೆಯಲ್ಲ ಅದು ಓಪನ್ ನೋಡೋಕ್ಕೆ ಸಿಗತ್ತೆ. ನಾವು ಬರೋ ಟೈಮಲ್ಲೇ ಇವಾಗ ಆಲ್ರೆಡಿ ಹನ್ನೆರಡುವರೆ ಆಗಿದೆ ನೋಡಿ. ನಾವೇ ಅದೇ ಇವಾಗಲೂ ಮತ್ತು ಲೇಟ್ ಆಗಿದೆ, ಬಟ್ ಆದರೆ ಒಂದು ಬಾಗಿಲು ಓಪನ್ ಇದೆ. ಅಲ್ಲಿ ದೇವ್ ಅರ್ಚಕರು ಪೂಜೆ ಮಾಡಿ ಕೊಡ್ತಾರೆ ಲಾಸ್ಟಿಗೆ, ಮತ್ತೆ ಇಲ್ಲಾಂದರೆ ಸಿಗೋದಿಲ್ಲ, ಅವರು ಬಾಗಿಲು ಬಂದ್ ಮಾಡಿ ಹೋಗ್ಬಿಡ್ತಾರೆ.
ಇಲ್ಲಿ ಹಳೆ ದೇವಸ್ಥಾನದಲ್ಲಿ ದೇ ದೇವರಿಗೆ ಹಣ್ಕಾಯಿ ಮಾಡಿಸ್ಬಿಟ್ಟು ನಾವು ಮುಂದೆ ಹೊಸ ದೇವಸ್ಥಾನ ಏನು ಪದ್ಮಾವತಿ ದೇವರನ್ನ ಸ್ಥಾಪನೆ ಮಾಡಿದಾರಲ್ಲ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಆಮೇಲೆ ಅಲ್ಲಿಗೆ ಹೋಗ್ತೀವಿ. ಇಲ್ಲಿ ಹಣ್ಕಾಯಿ ಈಗ ಮುಗೀತು. ನಾವಿವಾಗ ಭೂತಪ್ಪನ ಸನ್ನಿಧಿ ಏನಿದೆ ಅಲ್ಲಿಗೆ ಹೋಗ್ತೀವಿ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ದೇವ್ರದ್ದು ಹರಕೆ ಹೇಗೆ ಮಾಡ್ಕೊಳ್ತಾರೆ ಬಂದು, ಹೇಗೆ ತೀರ್ಸಕ್ಕೆ ಬಂದಿರ್ತಾರೆ ಆ ವಿಡಿಯೋ ಎಲ್ಲದನ್ನು ಶೇರ್ ಮಾಡಿದ್ದೀನಿ. ಅದು ಎಲ್ಲ ಹೊಸ ದೇವಸ್ಥಾನ ಪದ್ಮಾವತಿ ದೇವಸ್ಥಾನದಲ್ಲಿ ಅಲ್ಲಿ ಹರಕೆ ಮಾಡ್ಕೊತಾರೆ. ಅಲ್ಲಿ ಅರ್ಚಕರ ಹತ್ರ ಹೇಳಿ ದೇವ್ರ ಮುಂದೆ ಕೂತು ಅದನ್ನೆಲ್ಲ ವಿಡಿಯೋ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಫ್ರೆಂಡ್ಸ್, ಅಷ್ಟೆಲ್ಲ ವಿಡಿಯೋ ಕ್ಯಾಪ್ಚರ್ ಮಾಡಂಗಿ ಮಾಡಕ್ ಮಾಡಂಗಿಲ್ಲ ಅಲ್ಲಿ, ಬಟ್ ಆದ್ರೂ ನಿಮ್ಮೆಲ್ಲರ ಜೊತೆಗೆ ಶೇರ್ ಮಾಡಬೇಕು. ತುಂಬ ಜನನ ಈ ವಿಡಿಯೋನ ಲೈಕ್ ಮಾಡ್ತಾ ಇದ್ದಾರೆ, ದೇವ್ರನ್ನ ಕೇಳ್ಕೊತಾ ಇದ್ದಾರೆ ಮೆಸೇಜ್ ಮುಖಾಂತರ ಎಲ್ಲದು. ಸೊ ಅದಕ್ಕೆ ಅವರಿಗೋಸ್ಕರ ಅವರೆಲ್ಲರೂ ನೋಡಲಿ ಈ ವಿಡಿಯೋನ. ಯಾರಿಗೆ ಹೋಗೋಕ್ಕಾಗ್ತಾ ಇಲ್ಲ ಅಂತ ಇದ್ದವರು ಈ ವಿಡಿಯೋನ ಇಲ್ಲೇ ನೋಡಲಿ ಅಂತ ಹೇಳಿ ನಾನು ಈ ವಿಡಿಯೋನ ಮಾಡಿದ್ದೀನಿ. ತುಂಬ ಕಷ್ಟಪಟ್ಟು ನಾನು ಈ ವಿಡಿಯೋನ ಕ್ಯಾಪ್ಚರ್ ಮಾಡಿದ್ದೀನಿ ಫ್ರೆಂಡ್. ಆದಷ್ಟು ನೀವು ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಈ ವಿಡಿಯೋಗೆ ಸಪೋರ್ಟ್ ಮಾಡಿ, ಎಲ್ಲರ ಜೊತೆಗೆ ಶೇರ್ ಮಾಡಿ ಫ್ರೆಂಡ್ಸ್.
ಶಿವಕುಮಾರ್ ಮಕ್ಕಳ ಏನು ಮಕ್ಕಳ.
ಸುಮ್ಮನಿರು.
ಇದು ಇವಾಗ ನಾವು ಭೂತಪ್ಪನ ಸನ್ನಿಧಿಗೆ ಬಂದಿದ್ದೀವಿ. ನಮ್ದು ಇಲ್ಲೇನು ಹರಕೆ ಏನೂ ಇಲ್ಲ ಫ್ರೆಂಡ್ಸ್. ನಾವು ಹಾಗೆ ಕೈ ಮುಗಿದು ದೇವರಿಗೆ ಹೋಗೋಣ ಅಂತ ಹೇಳಿ ನೀವು ಇಲ್ಲಿ ನೋಡ್ಬೋದು. ಇಲ್ಲೂ ಸಹ ಹರಕೆನ ಮಾಡ್ಕೋಬೋದು. ಹರಕೆ ಮಾಡಿ ತೀರಿಸ್ತಾರೆ.
ಫ್ರೆಂಡ್ಸ್, ಇಲ್ಲಿ ಭೂತಪ್ಪನ ಹತ್ರನೂ ನೀವು ಹರಕೆ ಮಾಡ್ಕೋಬೋದು. ತ್ರಿಶೂಲ ಮತ್ತು ಕುಂಬಳಕಾಯಿ ಎಲ್ಲದನ್ನು ಇಲ್ಲಿ ಹರಕೆ ಮಾಡ್ಕೊತಾರೆ, ಒಪ್ಪಿಸ್ತೀನಿ ಅಂತ ಹೇಳಿ. ನೋಡ್ಬೋದು ನೀವು, ಇಲ್ಲಿ ತುಂಬ ಜನ ಅದನ್ನು ಹರಕೆನ ತೀ ತೀರಿಸಿದ್ದಾರೆ. ತ್ರಿಶೂಲ ಮತ್ತು ಕುಂಬಳಕಾಯಿನೆಲ್ಲ ಒಪ್ಪಿಸಿದ್ದಾರೆ ದೇವರಿಗೆ. ಇಲ್ಲಿ ಯಾರಿಗೆ ಬೇಕು, ಯಾರಿಗೆ ಹರಕೆ ಮಾಡ್ಕೋಬೇಕು ಅಂತ ಹೇಳಿದರೆ ಅವರು ಹರಕೆ ಮಾಡ್ಕೋಬೋದು. ಫ್ರೆಂಡ್ಸ್, ಇಲ್ಲಿ ನಾವು ಪೂಜೆ ಎಲ್ಲ ಮುಗಿಸಿ ಏನು ಹೊಸ ದೇವಸ್ಥಾನ ಇದೆಯಲ್ಲ ಅಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡ್ಬೋದು ನೀವು ಎಲ್ಲರೂ ಇದು ಈ ಥರ ಅವ್ರವ್ರದ್ದು ಹರಕೆ ಏನು ತೀರಿದೆಯೋ ಇಲ್ಲ ಅವ್ರು ಏನು ಹೇಳ್ಕೊಂಡಿರ್ತಾರೆ ಅದು ಸಕ್ಸಸ್ ಆಗಿದೆಯೇನೋ ಅದಕ್ಕೋಸ್ಕರ ಈ ಥರ ಈ ಕಲ್ಲನ್ನೆಲ್ಲ ಜೋಡಿಸಿಟ್ಟಿದ್ದಾರೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಹೀಗೆ ಇಲ್ಲಿ ಕಲ್ಲನ್ನೆಲ್ಲ ಜೋಡಿಸಿಟ್ಟಿದ್ದಾರೆ ಇರ್ಬೋದು. ಫ್ರೆಂಡ್ಸ್, ಈ ದೇವಸ್ಥಾನ ಜೋಗದಿಂದ ಮುಂದೆ ವಡನ್ಬೈಲ್ ಅಂತ ಹೇಳಿ ಪ್ಲೇಸಲ್ಲಿ ಇರೋದು. ಫ್ರೆಂಡ್ಸ್, ಇಲ್ಲಿಗೆ ಬಸ್ ಸಹ ಬರುತ್ತೆ, ಮತ್ತು ನೀವು ಓನ್ ವೆಹಿಕಲ್ಸಲ್ಲಿ ಬರ್ತೀವಿ ಅಂತ ಹೇಳಿದ್ರು ಇದಕ್ಕೆ ನೀವು ಆರಾಮಾಗಿ ಗೂಗಲ್ ಮ್ಯಾಪ್ ಹಾಕ್ ಹಾಕ್ಬಿಟ್ಟು ಬರ್ಬೋದು. ವಡನ್ಬೈಲ್ ಅಂತ ಹೇಳಿ ಡೆಸ್ಟಿನೇಷನ್ ಹಾಕಿದರೆ ಸಾಕು.
ಇದೆಲ್ಲ ಸಬ್ಜೆಕ್ಟ್ ಅಲ್ಲಿ ಪಟ ಪಟ ಹೋಗ್ಬೇಕು ಇದನ್ನೆಲ್ಲ ವಿಡಿಯೋ ಮಾಡ್ಕೊಂಡು. ಸಬ್ಜೆಕ್ಟ್ ಕರೆಕ್ಟ್ ಇಲ್ಲಿಂದ ಸ್ಟ್ರೈಟ್ ಇಲ್ಲಿಂದ ಸ್ಟಾರ್ಟ್ ಮಾಡೋದು. ಕರೆಕ್ಟ್ ಇಲ್ಲಿ ಮಧ್ಯ ನಾನು ಪಟ್ಟ ವಿಡಿಯೋ ಮಾಡಿದ್ದೀನಿ. ತುಂಬ ವಿಡಿಯೋ ಮಾಡ್ತೀನಿ.
ಅಲ್ಲ, ಒಂಚೂರು ಏನಾದರೂ ತಪ್ಪಾಯ್ತು. ಏನ್ ಹೆಸರಮ್ಮ? ವರ್ಷಿಣಿ ಅವರು ಬಂದಿದ್ದಾರೆ. ಐದು ನಿಮಿಷ ನಿಧಾನದಲ್ಲಿ ಬಂದು ದರ್ಶನ ಮಾಡ್ತಾ ಇದ್ದಾರೆ. ಉದ್ಯೋಗದಲ್ಲಿ, ಬಿಸ್ನೆಸ್ನಲ್ಲಿ, ವ್ಯವಹಾರಗಳಲ್ಲಿ, ಕೆಲಸ ಕಾರ್ಯದಲ್ಲಿ ಸದಾ ಕಾಲ ರಕ್ಷಣೆ ಆಶೀರ್ವಾದ ನಡೆಸ್ಕೊಡ್ತಾಯಿ. ಬನ್ನಿ. ಏನ್ ಹೆಸರು?
ವೀರೇಂದ್ರ ಮೀನಾಕ್ಷಿ ಅವರು ಬಂದಿದ್ದಾರೆ ತಾಯಿ. ತಮ್ಮ ಸನ್ನಿಧಾನದಲ್ಲಿ ಬಂದು ದರ್ಶನ ಮಾಡ್ತಾ ಇದ್ದಾರೆ. ಧಾನ್ಯ ಕಾಣಿಕೆ, ಪುಷ್ಪ ಕಾಣಿಕೆ, ಫಲ ಕಾಣಿಕೆ, ವಸ್ತ್ರ ಕಾಣಿಕೆಗಳೆಲ್ಲ ಅರ್ಪಣೆ ಮಾಡ್ತಾ ಇದ್ದಾರೆ ತಾಯಿ. ಏನಾಗಬೇಕು?
ನಾವು ತಾಯಿಗೆ ಬೇಡ್ಕೊಂಡಿದ್ದೀವಿ ರೀ. ಮಗ ಪಿ ಎಸ್ I ಆಗ್ಯಾನ, ಆಶೀರ್ವಾದ ಮಾಡಿದಾರೆ ತಾಯಿ.
ಹ್ಮ್. ಏನು ವಿಚಾರ ಕೇಳ್ಕೊಂಡಿದ್ರಿ?
ಪಿ ಎಸ್ I ಆಗಿರೋದು ಮಗ.
ಮಗ ಪಿ ಎಸ್ I.
ದಣಿಗೆ ಹೋಗ್ಯಾನ ಬಂದು.
ಮಗನಿಗೆ ಉದ್ಯೋಗ ಮಾರ್ಗ ವಿಚಾರ ಅಂತ ರಕ್ಷಣೆ ಕೇಳಿದ್ದು ತಾಯಿ. ಅಲ್ಲಿ ತಮ್ಮ ರಕ್ಷಣೆ ಆಶೀರ್ವಾದ ಸಿಕ್ಕ ಪ್ರವಿ ಪ್ರಯುಕ್ತ ಮಗ ಪಿ ಎಸ್ ಐ ಆಗಿದ್ದಾನೆ. ಆ, ಆ ಫಲವಾಗಿ ಇವಾಗ ತಮ್ಮ ಸನ್ನಿಧಾನದಲ್ಲಿ ಬಂದು ಹರಕೆ ಎಲ್ಲ ಕೊಡ್ತಾ ಇದ್ದೇವೆ ತಾಯಿ. ಹರಕೆ ಕೊಡ್ತಾ ಆ? ಕೊಡ್ಬೇಕಾ ಮುಂದೆ ಬರೋದಿಂದಾಗೆ.